What is the role of the Holy Spirit in our lives?
ನಮ್ಮ ಜೀವಿತದಲ್ಲಿ ಪವಿತ್ರಾತ್ಮನ ಪಾತ್ರವೇನೆಂದು ತಿಳಿದುಕೊಳ್ಳೋಣ.
The Holy Spirit gives us peace.
ಪವಿತ್ರಾತ್ಮನು ನಮಗೆ ಶಾಂತಿಯನ್ನು, ನೆಮ್ಮದಿಯನ್ನು ನೀಡುತ್ತಾನೆ.
The Bible says in John 14:27,
ಯೋಹಾನ 14:27ರಲ್ಲಿ ಸತ್ಯವೇದ ಹೇಳುತ್ತದೆ,
"Peace I leave with you.
ಶಾಂತಿಯನ್ನು ನಿಮಗಾಗಿ ಬಿಟ್ಟು ಹೋಗುತ್ತಿದ್ದೇನೆ,
My peace I give you.
ನನ್ನಲ್ಲಿರುವ ಶಾಂತಿಯನ್ನು ನಿಮಗೆ ಕೊಡುತ್ತಿದ್ದೇನೆ.
I do not give to you as the world gives.
ಲೋಕವು ಕೊಡುವಂತೆ ನಾನು ಅದನ್ನು ಕೊಡುತ್ತಿಲ್ಲ.
My peace."
ನನ್ನಲ್ಲಿರುವಂತಹ Shanti.
What a joy it is to receive God's peace.
ದೇವರ ಶಾಂತಿಯನ್ನು ಹೊಂದಿಕೊಳ್ಳುವುದು ಎಷ್ಟು ಸಂತೋಷಕರವಾದ ವಿಚಾರ.
In our life, all we need is peace, isn't it?
ನಮ್ಮ ಜೀವಿತದಲ್ಲಿ ಬೇಕಾಗಿರುವುದೇ ಶಾಂತಿ ಅಲ್ಲವೇ?
We go searching here and there, trying to find peace.
ಶಾಂತಿಯನ್ನು ಹುಡುಕುತ್ತಾ ನಾವು ಅಲ್ಲಿಗೆ ಇಲ್ಲಿಗೆ ಹೋಗುತ್ತೇವೆ.
Maybe it's in listening to music.
ಅದು ಹಾಡುಗಳನ್ನು ಕೇಳುವ ಮೂಲಕ ಆಗಿರಬಹುದು,
Maybe it is trying to be alone.
ಏಕಾಂಗಿಯಾಗಿರಲು ಪ್ರಯತ್ನಿಸುವ ಮೂಲಕ ಆಗಿರಬಹುದು,
Maybe it is going to a certain place where they say that you will find peace.
ಅಥವಾ ಯಾವುದೋ ಒಂದು ಸ್ಥಳವಾಗಿರಬಹುದು ಶಾಂತಿಯನ್ನು ಪಡೆಯುವುದಕ್ಕಾಗಿ.
But my dear friends, no matter where we go,
ಆದರೆ ನನ್ನ ಪ್ರಿಯ ಸ್ನೇಹಿತರೆ, ನಾವು ಎಲ್ಲಿಗೆ ಹೋದರೂ
we will never find the peace that Jesus gives
ಯೇಸು ಕೊಡುವ ಶಾಂತಿಯನ್ನು ಪಡೆಯಲು ಎಲ್ಲಿಯೂ ಕೂಡ ಸಾಧ್ಯವಿಲ್ಲ.
unless we go to Jesus himself.
ಯೇಸುವಿನ ಬಳಿಗೆ ಹೋಗುವುದರಿಂದ ಮಾತ್ರ ಇದು ದೊರಕುತ್ತದೆ.
That is why he says, I give you my peace.
ಅದಕ್ಕಾಗಿಯೇ ಆತನು ಹೇಳುತ್ತಾನೆ, ನನ್ನಲ್ಲಿರುವ ಶಾಂತಿಯನ್ನು ಕೊಡುತ್ತೇನೆ,
He doesn't say, come and take it.
ಬನ್ನಿ ತೆಗೆದುಕೊಳ್ಳಿ ಎಂದು ಹೇಳಲಿಲ್ಲ.
But he says, I give you my peace.
ಹೇಳುತ್ತಾನೆ, ನನ್ನಲ್ಲಿರುವ ಶಾಂತಿಯನ್ನು ಕೊಡುತ್ತೇನೆ.
All we need to do is have the Holy Spirit in us,
ಬೇಕಾದದ್ದು ಇಷ್ಟೇ, ಪವಿತ್ರಾತ್ಮನು ನಮ್ಮ ಒಳಗೆ ಇರಬೇಕು.
and God's peace will rest in us.
ಆಗ ದೇವರಾತ್ಮನು ನಮ್ಮಲ್ಲಿ ತಂಗುವನು, ವಿಶ್ರಾಂತಿ ಪಡೆಯುವನು.
Many times as young people, we go through loneliness.
ಯವನಸ್ಥರಾದ ನಾವು ಏಕಾಂಗಿತನವನ್ನು ಅನುಭವಿಸುತ್ತೇವೆ.
Maybe it is because we are misunderstood by the people around us,
ಸುತ್ತಮುತ್ತಲಿನ ಜನರು ನಮ್ಮನ್ನು ಸರಿಯಾಗಿ ಅರ್ಥೈಸಿಕೊಳ್ಳದೇ ಇರುವುದರಿಂದ
which makes us feel like we are the only ones who know what we are going through.
ನಾವು ಯಾವುದರಿಂದ ಹಾದು ಹೋಗುತ್ತಿದ್ದೇವೆ ಎಂದು ಅವರಿಗೆ ಮಾತ್ರ ತಿಳಿದಿದೆ ಎಂದು ನಾವು ನೆನೆಸುತ್ತೇವೆ.
Or maybe you're rejected by your friends or your family or your relatives,
ನಿಮ್ಮ ಸ್ನೇಹಿತರಿಂದ, ಕುಟುಂಬದವರಿಂದ, ಸಂಬಂಧಿಕರಿಂದ ನೀವು ತಿರಸ್ಕಾರವನ್ನು ಹೊಂದಿರಬಹುದು.
which makes you feel all alone.
ಇದರಿಂದ ನಿಮಗೆ ನಾನು ಒಬ್ಬಂಟಿಗನು ಎಂಬುದಾಗಿ ಅನ್ನಿಸಿರಬಹುದು.
Or you may be living away from your family or your loved ones.
ನಿಮ್ಮ ಕುಟುಂಬದವರಿಂದ, ಪ್ರೀತಿ ಪಾತ್ರರಿಂದ ನೀವು ದೂರದಲ್ಲಿ, ದೂರದೇಶದಲ್ಲಿ ಇರಬಹುದು.
During this time,
ಈ ಸಮಯದಲ್ಲಿ
We tend to overthink about all our problems,
ನಮ್ಮ ತೊಂದರೆಗಳ ಬಗ್ಗೆ ನಾವು ಹೆಚ್ಚಾಗಿ ಯೋಚಿಸುತ್ತೇವೆ.
all our weaknesses,
ನಮ್ಮ ಎಲ್ಲ ಬಲಹೀನತೆಗಳ ಬಗ್ಗೆ, ನಮ್ಮ ಎಲ್ಲ ವಿಫಲತೆಗಳ ಬಗ್ಗೆ,
all our failures, what all is lacking in our life.
ನಮ್ಮ ಜೀವಿತದಲ್ಲಿರುವ ಕೊರತೆಗಳ ಬಗ್ಗೆ ಯೋಚಿಸುತ್ತೇವೆ.
And it creates so much of a burden that we are not able to bear in our hearts.
ಇದು ನಮ್ಮ ಹೃದಯದಲ್ಲಿ ಹೊತ್ತುಕೊಳ್ಳಲಾರದ ಭಾರವನ್ನು ಉಂಟುಮಾಡುತ್ತದೆ.
It feels so heavy.
ಇದರಿಂದ ತುಂಬಾ ಭಾರವಿದ್ದಂತೆ ಭಾಸವಾಗುತ್ತದೆ.
And we wonder, who can I tell it to?
ಆಗ ನಾವು ಯೋಚಿಸುತ್ತೇವೆ, ನನ್ನ ಎಲ್ಲ ತೊಂದರೆಗಳನ್ನು ನಾನು ಯಾರಲ್ಲಿ ಹಂಚಿಕೊಳ್ಳಲಿ?
In those moments, we may not have friends to share it to.
ಆ ಸಮಯದಲ್ಲಿ ಹಂಚಿಕೊಳ್ಳಲು ಗೆಳೆಯರು ಕೂಡ ಇರಲಿಕ್ಕಿಲ್ಲ.
We may not have family to tell it to.
ಹೇಳಿಕೊಳ್ಳಲು ಕುಟುಂಬವೂ ಕೂಡ ಇರಲಿಕ್ಕಿಲ್ಲ.
We may think they may not understand.
ನಾವು ಯೋಚಿಸಬಹುದು, ಅವರು ಅರ್ಥೈಸಿಕೊಳ್ಳಲು ಸಾಧ್ಯವಿಲ್ಲ.
Or we may think, why should I burden them with my problems?
ನನ್ನ ತೊಂದರೆಗಳಿಂದ ಅವರ ಮೇಲೆ ಯಾಕೆ ಭಾರವನ್ನು ಹಾಕಲಿ ಎಂಬುದಾಗಿ ನಾವು ಯೋಚಿಸಬಹುದು.
I faced something similar in my life.
ಇಂಥದೇ ತೊಂದರೆಯನ್ನು ನಾನು ನನ್ನ ಜೀವಿತದಲ್ಲಿ ಎದುರಿಸಿದ್ದೇನೆ.
When I was studying for my bachelor's degree, I had to stay alone in a different place.
ನಾನು ನನ್ನ ಬ್ಯಾಚುಲರ್ ಡಿಗ್ರಿಯನ್ನು ಮಾಡುತ್ತಿರುವಾಗ ಮನೆಯಿಂದ ದೂರ ಬೇರೆ ಸ್ಥಳದಲ್ಲಿ ಇರಬೇಕಾಯಿತು.
During that time, I had an argument with my friend.
ಆ ಸಮಯದಲ್ಲಿ ನನ್ನ ಫ್ರೆಂಡ್ನ ಜೊತೆಗೆ ನಾನು ವಾದ ಮಾಡಿದೆ, ಜಗಳವಾಡಿದೆ.
And I had so many feelings during that time.
ಆ ಸಮಯದಲ್ಲಿ ನಾನು ಬಹಳ ಬೇಜಾರಿನಲ್ಲಿದ್ದೆ.
So many emotions in my heart.
ನನ್ನ ಹೃದಯದಲ್ಲಿ ಅನೇಕ ಭಾವನೆಗಳಿದ್ದವು.
I felt so hurt.
ನನಗೆ ತುಂಬಾ ನೋವಾಗಿತ್ತು.
I felt so sad.
ಬಹಳ ದುಃಖವಾಗಿತ್ತು.
I felt angry.
ನನಗೆ ಬಹಳ ಸಿಟ್ಟು ಬಂತು.
And I felt lonely.
ನಾನು ಏಕಾಂಗಿ ಅನ್ನಿಸಿತು.
And I felt like there was no one around me to share it with.
ಇವೆಲ್ಲವನ್ನೂ ಹಂಚಿಕೊಳ್ಳಲು ನನ್ನ ಸುತ್ತಲೂ ಯಾರೂ ಇಲ್ಲ ಅನ್ನಿಸಿತು.
My heart was feeling like it was going to burst.
ಇನ್ನೇನು ನನ್ನ ಹೃದಯವು ಒಡೆದು ಹೋಗುತ್ತದೋ ಅನ್ನಿಸುವ ಹಾಗಿತ್ತು.
I was having so much of tears in my eyes.
ನಾನು ಬಹಳ ಕಣ್ಣೀರು ಸುರಿಸುತ್ತಿದ್ದೆನು.
And I just needed someone to comfort me.
ನನಗೆ ಯಾರಾದರೂ ಸಮಾಧಾನಪಡಿಸಲು ಬೇಕು ಅನ್ನಿಸುತ್ತಿತ್ತು.
I wanted to call my mom
ನಾನು ನನ್ನ ತಾಯಿಗೆ ಕರೆ ಮಾಡಬೇಕು ಎನ್ನಿಸುತ್ತಿತ್ತು.
and telling her everything that happened so that she'll say something to soothe me.
ನನ್ನನ್ನು ಸಮಾಧಾನಪಡಿಸುವುದಕ್ಕಾಗಿ ಆಕೆ ಏನಾದರೂ ಹೇಳಲಿ ಎಂಬುದಾಗಿ ಆಶಿಸುತ್ತಿದ್ದೆ.
But then I thought, she's so far away, she may be doing ministry, I don't want to bother her.
ಅವರು ತುಂಬಾ ದೂರದಲ್ಲಿದ್ದಾರೆ, ಸೇವೆಯಲ್ಲಿದ್ದಾರೆ, ನಾನು ಅವರಿಗೆ ತೊಂದರೆ ಪಡಿಸುವುದು ಸರಿಯಲ್ಲ ಅನ್ನಿಸಿತು.
And even if I tell her, she'll feel bad because she's so far away from me and she may think that I have to go through it alone.
ನಾನು ಹೇಳಿಕೊಂಡರೂ ಕೂಡ ಅವರಿಗೆ ದುಃಖವಾಗಬಹುದು, ಅವರು ನನ್ನ ಜೊತೆಯಲ್ಲಿಲ್ಲ, ದೂರದಲ್ಲಿದ್ದಾರೆ, ನಾನೊಬ್ಬಳೇ ಎಲ್ಲವನ್ನು ಅನುಭವಿಸಬೇಕಲ್ಲ ಎಂದು ಬೇಜಾರು ಮಾಡುತ್ತಾರೆ ಅನ್ನಿಸಿತು.
So then I turned to God.
ಮತ್ತೆ ನಾನು ದೇವರ ಕಡೆಗೆ ತಿರುಗಿಕೊಂಡೆ.
Many times God puts us in situations like that so that we turn to Him.
ಅನೇಕಾವರ್ತಿ ದೇವರು ಇಂಥ ಪರಿಸ್ಥಿತಿಗಳಿಗೆ ನಮ್ಮನ್ನು ಒಳಪಡಿಸುತ್ತಾರೆ, ನಾವು ಆತನ ಕಡೆಗೆ ತಿರುಗಿಕೊಳ್ಳುವಂತೆ.
taking everybody away from us so that we turn to Him.
ನಮ್ಮಿಂದ ಎಲ್ಲರನ್ನೂ ತೆಗೆದು ಬಿಡುತ್ತಾರೆ, ಯಾಕಂದರೆ ನಾವು ಆತನ ಬಳಿಗೆ ತಿರುಗಿಕೊಳ್ಳಬೇಕು.
So I started to pour out my heart to Him.
ನಾನು ಆತನೆದುರಿಗೆ ನನ್ನ ಹೃದಯದ ಎಲ್ಲಾ ಭಾರವನ್ನು ಹೊಯ್ದುಕೊಂಡೆ.
Every thought that I felt, every word that I felt, I started to share it one by one.
ನನ್ನನ್ನು ನೋಯಿಸಿದ ಎಲ್ಲ ಯೋಚನೆಗಳು, ಎಲ್ಲ ಮಾತುಗಳು ಎಲ್ಲವನ್ನೂ ಒಂದೊಂದಾಗಿ ಆತನ ಮುಂದೆ ಹೇಳಲು ಪ್ರಾರಂಭಿಸಿದೆ.
Every little feeling of anger,
ಸ್ವಲ್ಪವಾಗಿದ್ದ ಸಿಟ್ಟು, ನೋವುಗಳು, ದುಃಖ,
hurt, sadness, loneliness, I told Him.
ಒಬ್ಬಂಟಿತನ, ನಾನು ಎಲ್ಲವನ್ನೂ ಆತನಲ್ಲಿಯೇ ಹೇಳಿಕೊಂಡೆ.
And as I started to share every little worry,
ಹೀಗೆ ನನ್ನ ಎಲ್ಲ ಚಿಂತೆಗಳನ್ನು ಆತನಲ್ಲಿ ಹೇಳಿಕೊಳ್ಳಲು ಪ್ರಾರಂಭಿಸಿದಾಗ
I felt the heaviness in my heart started to fade away one by one.
ನನ್ನ ಹೃದಯದಲ್ಲಿರುವ ಭಾರವು ಒಂದೊಂದಾಗಿ ಕಳಚುವುದನ್ನು ನಾನು ಅನುಭವಿಸಿದೆ.
My heart started to get lighter and lighter after every word that I shared with God.
ನಾನು ದೇವರಲ್ಲಿ ಪ್ರತಿ ಮಾತನ್ನು ಹೇಳುತ್ತಿದ್ದಂತೆ ಭಾರವು ಕಡಿಮೆಯಾಗುವುದು ಭಾಸವಾಯಿತು.
By the end of my prayer, I felt so light.
ಪ್ರಾರ್ಥನೆಯ ಕೊನೆಯಲ್ಲಿ ಭಾರವು ಬಹಳ ಕಡಿಮೆಯಾದ ಹಾಗೆ ಭಾಸವಾಯಿತು.
There was a calmness in my heart.
ಹೃದಯವು ಶಾಂತವಾದದನ್ನು ಕಂಡುಕೊಂಡೆ.
I knew that that was God's peace filling my heart.
ನನಗೆ ತಿಳಿಯಿತು, ದೇವರ ಶಾಂತಿಯು ನನ್ನ ಹೃದಯದಲ್ಲಿ ಆವರಿಸಿಕೊಳ್ಳುತ್ತಾ ಇದೆ.
Not only that, He taught me what to do next,
ಅದು ಮಾತ್ರವಲ್ಲದೆ ಆತನು ಹೇಳಿದನು ನಾನು ಮುಂದೇನು ಮಾಡಬೇಕೆಂದು, ನಾನು ಹೇಗೆ ಪ್ರತಿಕ್ರಿಯಿಸಬೇಕು,
how I should react, what I should say to my friend,
ನಾನು ನನ್ನ ಫ್ರೆಂಡ್ಗೆ ಏನು ಹೇಳಬೇಕು,
what I should do to make it right.
ಅದನ್ನು ಸರಿಪಡಿಸಿಕೊಳ್ಳಲು ನಾನು ಏನು ಮಾಡಬೇಕೆಂದು ತಿಳಿಸಿದನು.
He put me in the right mindset to face what I had to do next.
ನಾನು ಮುಂದೇನು ಮಾಡಬೇಕು ಎಂಬ ಸರಿಯಾದ ಜ್ಞಾನವನ್ನು ದೇವರು ನನಗೆ ದಯಪಾಲಿಸಿದನು.
He not only soothed me,
ಆತನು ನನ್ನನ್ನು ಸಮಾಧಾನಪಡಿಸಿದ್ದು ಮಾತ್ರವಲ್ಲ,
comforted me with His peace,
ತನ್ನ ಶಾಂತಿಯಿಂದ ನನ್ನನ್ನು ಆದರಿಸಿದನು.
but He taught me what to do next.
ಮುಂದೇನು ಮಾಡಬೇಕೆಂದು ತಿಳಿಸಿದನು.
That is the speciality of God.
ಇದು ದೇವರ ವಿಶೇಷತೆಯಾಗಿದೆ.
The peace of God, not as the world gives,
ದೇವರು ಕೊಡುವ ಶಾಂತಿ ಲೋಕದಿಂದ ಸಿಗುವಂಥದ್ದಲ್ಲ,
but God's peace.
ಅದು ದೇವರ ಶಾಂತಿಯೇ ಆಗಿದೆ.
Many times we turn to our friends for advice,
ಅನೇಕ ಆವರ್ತಿ ನಮ್ಮ ಸ್ನೇಹಿತರೊಂದಿಗೆ ಸಲಹೆಯನ್ನು ನಾವು ಕೇಳುತ್ತೇವೆ.
and they'll say more things that we don't want to hear.
ನಮಗೆ ಕೇಳಲು ಇಷ್ಟವಾಗದ ಅನೇಕ ಸಂಗತಿಗಳನ್ನೇ ಅವರು ಹೇಳಿಬಿಡುತ್ತಾರೆ.
Instead of helping us, they'll make everything worse.
ನಮಗೆ ಸಹಾಯ ಮಾಡುವ ಬದಲಾಗಿ ಎಲ್ಲವನ್ನು ಹಾಳು ಮಾಡಿಬಿಡುತ್ತಾರೆ,
Or it may be full of negativity.
ಅಥವಾ ಋಣಾತ್ಮಕವಾದ ಸಂಗತಿಗಳನ್ನೇ ಅವರು ತುಂಬುತ್ತಾರೆ.
I told you not to do this.
ನಾನು ಹೇಳಿದೆ ನಿನಗೆ ಬೇಡ ಎಂದು.
See what happened.
ನೋಡು ಏನಾಯಿತು ಎಂದು.
They laugh at you and go away.
ಅವರು ನೆಗಾಡುತ್ತಾ ಹೊರಟು ಹೋಗುತ್ತಾರೆ.
Those words will make us more confused and hurt us even more.
ಇದು ನಮ್ಮನ್ನು ಇನ್ನೂ ಗೊಂದಲಕ್ಕೆ ಒಳಪಡಿಸುತ್ತದೆ ಮತ್ತು ತುಂಬಾ ನೋವನ್ನು ಕೂಡ ಕೊಡುತ್ತದೆ.
But when we share our worries to God,
ಆದರೆ ನಮ್ಮ ಚಿಂತೆಯನ್ನು ದೇವರಲ್ಲಿ ಹೇಳಿಕೊಳ್ಳುವಾಗ, ನಮ್ಮ ತಪ್ಪುಗಳನ್ನು ಆತನಲ್ಲಿ ಹೇಳುವಾಗ, ನಮ್ಮ ತೊಂದರೆಗಳನ್ನು ಆತನಲ್ಲಿ ಹೇಳುವಾಗ ತನ್ನ ಸಮಾಧಾನವನ್ನು ನೀಡುತ್ತಾನೆ.
our mistakes to God, our troubles to God, He gives us His peace and delivers us from our trouble,
ನಮ್ಮ ತೊಂದರೆಗಳಿಂದ ನಮಗೆ ಬಿಡುಗಡೆಯನ್ನು ನೀಡುತ್ತಾನೆ.
showing us the way for us to handle it and go through it.
ನಾವು ಅದನ್ನು ನಿಭಾಯಿಸಿಕೊಂಡು ಹೋಗುವಂತೆ ಮತ್ತು ಅದನ್ನು ಹಾದು ಹೋಗುವುದಕ್ಕೆ ಸಹಾಯ ಮಾಡುತ್ತಾನೆ.
So today, if you are in this situation,
ಆದ್ದರಿಂದ ಇಂದು ನೀವು ಈ ಪರಿಸ್ಥಿತಿಯಿಂದ ಹಾದು ಹೋಗುತ್ತಿದ್ದರೆ
the God of peace will come into you
ದೇವರ ಶಾಂತಿಯು ನಿಮ್ಮ ಮೇಲೆ ಬರುವುದು.
and deliver you from your trouble,
ನಿಮ್ಮ ತೊಂದರೆಯಿಂದ ಅದು ನಿಮ್ಮನ್ನು ಬಿಡಿಸುವುದು.
showing you the way you need to go.
ನೀವು ಹೋಗಬೇಕಾದ ಮಾರ್ಗವನ್ನು ತೋರಿಸುವುದು.